ಅಂತ ಬೋರ್ಡ್ ಇತ್ತಲ್ಲ, ಆಯಂಕದಲ್ಲಿ ಅಂಕ್ಲಿ ಸ್ವಾಮಿ ಇದ್ ಮೇಲೆ ಕೂತು ಧ್ಯಾನವನ್ನ ಮಾಡ್ತಿದ್ರು, ತಪಸ್ಸನ್ನ ಮಾಡ್ತಿದ್ರು. ಇದ್ರ ಮೇಲೆ ಕೂತು ಧ್ಯಾನ.
ಧ್ಯಾನ ಬಿದ್ದೋಗಿದೆ.
ಆಯಂಕದಲ್ಲಿ ಕತ್ತಲ್ಲಿ ಡಿಸೈನ್ ಅನ್ನೇ ಆ ತರ ಬಿಡಿ ಸರ್. ಮುಂದೆ ಬಾ ಅಮ್ಮ, ಅಮ್ಮ ನೀ ಮುಂದೆ ಬಾ, ಇಲ್ಲಿ ಮುಟ್ತಿಲ್ಲಿ ಎಷ್ಟು ನೈಸ್ ಇದೆ ಕಲ್ಲು, ಎಷ್ಟು ನೈಸ್ ಇದೆ ಅಷ್ಟು ನೈಸ್ ಗಾರೆ ಇದೆ ನೋಡಿ.
ನೈಸ್ ಐತೆ.
ಕತ್ತಲಲ್ಲಿ ದೀಪವನ್ನು ಇಟ್ಕೊಂಡು ಮಣ್ಣಿನ ಗೋಡೆ ಮೇಲೆ ಗಾರೆ ಆ ತರ ಕಟ್ಕೊಂಡಿದ್ದಾರೆ. ಕಿಟಕಿ ಅಂದ್ರಲ್ಲ ಮೂಲೆ, ಅಲ್ಲಿ ಗಾಳಿ ಬರಕಮ್ಮ,
ಹಾ, ಅದೇ ನೋಡ. ಹಾ, ಕರೆಕ್ಟ್ ಕರೆಕ್ಟ್.
ಹಾಂ,
ಅಲ್ಲಿ ಗಾಳಿ ಬರಕ್ಕೆ ಇಲ್ಲಿ ಮಕ್ಕಂಡಾಗ ಗಾಳಿ ನೀರ್ ಡೈರೆಕ್ಟ್ ಬರ್ತತೆ ನೋಡಿ.
ಹ್ಮ್, ಮನ್ಸರಿಗೆ
ಸಣ್ಣ ದೀಪ ಇದು ಮೊಸಳೆ ದ್ವಾರ, ಇದು ಸಿಂಹ ದ್ವಾರ. ಬನ್ನಿ ಸೊ ಅಯ್ಯ ಕಾಣಲ್ಲ ಕಾಣಲ್ಲ ಪ್ಲಾಸ್ಟಿಕ್.
ಇದು ಇದು ಕಾಣಲ್ಲ.
ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಪ್ಪ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನಾನು ಮತ್ತು ಅಂಬಿ ಚಿತ್ರದುರ್ಗದಲ್ಲಿರೋ ಅಂಥ ಚಂದ್ರವಳ್ಳಿ ಗುಹೆಗಳನ್ನ ನೋಡಕ್ಕೆ ಹೋಗ್ತಾ ಇದ್ದೀವಿ. chandravalli shasana ದ ಬಗ್ಗೆ ಕೇಳಿರ್ತೀರ, ಆದರೆ ಚಂದ್ರವಳ್ಳಿ ಗುಹೆಗಳನ್ನ ನೋಡಿರೋರು ನೋಡಿರ್ತಾರೆ, ನೋಡ್ದಲ್ಲೇ ಇರೋರು ಈ ವಿಡಿಯೋನ ಪೂರ್ತಿ ನೋಡಿ. ಚಂದ್ರವಳ್ಳಿ ಗುಹೆ ಯಾವ ಥರ ಇದ್ದಾವೆ ಅಂತ ತೋರಿಸ್ತೀವಿ, ಬರ್ರಿ ಹೋಗೋಣ ನೋಡೋಣ. ಅಲ್ಲಿರೋ ಅಂಥ ಒಂದು ಚಂದ್ರವಳ್ಳಿ ಗುಹೆ, chandravalli shasana ಎಲ್ಲ ಕೇಳಿರ್ತೀರ, ಆದರೆ ಗುಹೆನ ಯಾರೂ ನೋಡಿರಲ್ಲ. ಬರ್ರಿ ಗುಹೆ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಇದೇ ಚಂದ್ರವಳ್ಳಿ, chandravalli shasana ದ ಬಗ್ಗೆ ಕೇಳಿರ್ತೀರ. ಹಾಗೆ ಚಂದ್ರವಳ್ಳಿ ಕೆರೆ ನೋಡಿ ಯಾವ ಥರ ಇದೆ. ಚಂದ್ರವಳ್ಳಿ ಕೆರೆ ಕರ್ನಾಟಕದ ಮೊದಲ ಕೆರೆ ಇದು.
ಚಂದ್ರನ್ ಶೇಪ್ ಐತೆ ಅಂತನಾ?
ಹ್ಞೂ ಇರಬೇಕು ಹ್ಞೂ ಕಣ್ರಿ, ಚಂದ್ರನ ಶೇಪ್ ಐತಲ್ಲ. ಇಂದ ಬಂದು ಇಲ್ಲಿ ಮೆಟ್ಲು ಹತ್ಬೇಕು. ಏನು ತಂದಿಲ್ಲ ಕಣಪ್ಪ, ಹೋಗಪ್ಪ, ಏನು ತಂದಿಲ್ಲ. ಹೋದ್ರು ಹತ್ತದಿದ್ದೇ ಇರುತ್ತೆ ಒಟ್ನಲ್ಲಿ, ಹತ್ತಿ ಹತ್ತಿ ಸಾಕಾಗ್ಬಿಡ್ತು ಒಟ್ನಲ್ಲಿ. ಇಲ್ಲಂತೂ ಮಂಗಗಳು ಬೇರೆ ಹಿಂದಿಂದೇನೆ ಬರ್ತಿದ್ದಾವೆ, ಏನಾರು ಕೊಡ್ತಾರೆ ಅಂತ. ನೋಡ್ರಿ ಯಾವ ಥರ ಇದೆ ನೋಡ್ರಪ್ಪ, ಯಾವ ಥರ ಐತೆ ಚಂದ್ರವಳ್ಳಿ ಗುಹೆ ಹತ್ರ. ಯಪ್ಪ, ಭಯಂಕರ ಕತ್ಲು ನೋಡಿ. ಎಲ್ಲ ಬಂಡೆ ಕೆಳಗಡೆ ಯಾವ ಥರ ಮಾಡಿದ್ದಾರೆ. ಏನ್ರಿ ಇದು ರೋಮು? ಓಹೋ ಹೋ ಹೋ, ಏನಾರು ಇದ್ಗಿದ್ದ ಮೇಲೆ ನೋಡಿ, ಎಲ್ಲ ಬಂಡೆ ಕೆಳಗೆ ಯಾವ ಥರ ಮಾಡಿದ್ದಾರೆ.
ಇಲ್ಲೇ ನಿಂತ್ರಿ, ಇಲ್ಲೇ ಏನಿದೆ ಅಂತ ಏನೋ ಸಣ್ಣದಾಗಿ ಬಾಗಿಲಿದೆ ಇಲ್ಲಿ. ಕಡೆ ಏನಿದೆ? ಓ, ಈ ಥರ ನುಸ್ಕೊಂಡು ಹೋಗ್ಬೋದು ಅಷ್ಟೇ, ಮುಂದಕ್ಕೇನು ಇಲ್ಲ ಅನ್ಸುತ್ತೆ. ಯಾಕೆ ಬೇಕ ಮೇಲೆ ನೋಡಿ, ಬಂಡೆ ಕೆಳಗೆಲ್ಲ ಯಾವ ಥರ ಮಾಡಿದ್ದಾರೆ. ಇವೆಲ್ಲ ಮನೆಗಳು, ಏನಪ್ಪ ಮನೆಗಳ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಎಲ್ಲ ಕತ್ಲೆ. ನೋಡಿ ಯಾವ ಥರ ಇದೆ. ಇದು ಚಂದ್ರವಳ್ಳಿ ಗುಹೆ ಒಳಕ್ಕೆ ಇಳಿಯೋ ಅಂತ ಜಾಗ ಇದು. ಬ ಬಂದ್ ಮಾಡಿದ್ದಾರೆ ಇದನ್ನು.
ಬರ್ರಪ್ಪ ಚಂದ್ರವಳ್ಳಿ ಗುಹೆ ಒಳಕ್ಕೆ ಹೋಗೋಣ. ಹಾಗೆ ನಮ್ಮ ಜೊತೆ ಒಂದು ಹಾಸನಿಂದ ಫ್ಯಾಮಿಲಿ ಕೂಡ ಬಂದಿತ್ತು. ಅವರು ಕೂಡ ನಮ್ಮ ಫ್ಯಾಮಿಲಿ ಥರನೇ ನಮ್ಮ ಜೊತೆಯಲ್ಲೇ ಬಂದರು ಗುಹೆ ನೋಡೋದಕ್ಕೋಸ್ಕರ. ಯಾವ ಥರ ಇದೆ ಗುಹೆ ಅಂತ ನೋಡೋಣ ಬರ್ರಿ. ನಾವಿವಾಗ ಹೆಚ್ಚು ಕಮ್ಮಿಗೆ ಭೂಮಿಯಿಂದ ಎಂಬತ್ತು ಅಡಿ ಆಳದಲ್ಲಿರೋಂಥ ಗುಹೆ ನೋಡೋಕ್ಕೆ ಹೋಗ್ತಾ ಇರೋದು.
ಬರ್ರಪ್ಪ ಚಂದ್ರವಳ್ಳಿ ಗುಹೆ ನೋಡ್ರಿ ಯಾವ ಥರ ಇದೆ ಅಂತ.
ದಲ್ಲಿ ಬೇಗವಾಗಿ ಬರಂಗಿಲ್ಲ, ಅವಸರ ವ್ಯಾಪಾರ ನೋಡಿ. ದೀಪ ಹಿಡ್ಕೊಂಡು ಮೆತ್ತು ಬರ್ಬೇಕು, ಬೇಗ ಬಂದ್ರೆ ಬಿದ್ದ್ಬಿಡ್ತೀವಿ. ಆಯ್ಕಂದ್ರೆ ಬೇಗವಾಗಿ ಬರಬಾರ್ದು ಅಂತ ರೈಟ್. ನಿಮ್ಮನೆ ನಿಮ್ಗೆ ಗೊತ್ತಿರುತ್ತೆ, ಬೇರೆ ಬಂದ್ರೆ ಬೀಳ್ತಾರೆ ಇಲ್ಲ, ಏಳು ಬೀಳು ಅಂತೇಳಿ.
ಹ್ಞೂ ಸರ್. ಹ್ಞೂ ಇಲ್ಲ.
ಅವಸರವೇ ಅಪಾಯ. ಮುಂಭಾಗದಲ್ಲಿ ಬಸವ, ಇಲ್ಲಿ ಈಶ್ವರ ಕಾಣ್ತಾ
ಹಾಂ,
ಹ್ಮ್.
ಈಶ್ವರ ನೋಡಿ. ಅಲ್ಲಿ ಸಣ್ಣಾದ ಹೋಲ್ ಕಾಣ್ತೀವಿ ಮೂಲೆಗೆ, ಕಾಣಿಕೆ ಉಂಡಿ.
ಹಾಂ
ಈ ಕಡೆಯಿಂದ ಹಾಕಿದ್ರೆ ಆ ಕಡೆ ಬೀಳುತ್ತೆ, ಖಜಾನೆ ಅಂತೇಳಿ. ಅಂಕ್ಲಿ ಸ್ವಾಮೀಜಿಗಳು, ಅಂಕ್ಲಿ ಮಠ ಅಂತ ಬಡಿತಲ್ಲ, ಗುರುಳ ಒಂದು ಉಂಡಿ, ಕಾಣಿಕೆ ಉಂಡಿ. ನೋಡಿ ಸಣ್ಣಾದ ದೀಪ ಅಲ್ವಾ, ಸಣ್ಣ ದೀಪ. ಬನ್ನಿ, ವಾಚ್ಮೇನ್, ಕಾವಲಗಾರ ಅಂತ ಸೆಕ್ಯೂರಿಟಿ. ಆಗಿನ ಕಾಲದಲ್ಲಿ ಕಾವಲುಗಾರ.
ಸೆಕ್ಯೂರಿಟಿ
ನಿಮ್ಮ ಮನೆಗೆ ಹೆಂಗೆ ಸ್ಕೂಲ್ ಒಳಗೆ ಹೆಂಗೆ ವಾಚ್ಮೇನ್ ಇರ್ತಾರೆ, ಯಾರೊಬ್ರು ಒಳಗಡೆ ಪರ್ಮಿಷನ್ ಕೊಟ್ಟಾಗ ಒಳಗೆ ಕಳಿಸ್ತಾರೆ.
ಕಾಯ್ತಾರೆ. ಹಾಂ ಸರಿ.
ನೋಡಿ ಎಷ್ಟೋ ಜನ ಬಿದ್ದಿದ್ದಾರೆ, ಅದಕ್ಕೆ ನಾವು ಹಗ್ಗ ಕಟ್ಟಿ ಡೇಂಜರ್ ಅಂತ. ಎಷ್ಟೋ ಜನ ಇಲ್ಲಿ ಕೈಯ ಕಾಲ ಮುರ್ಕೊಂಡ್ಬಿಟ್ಟಿದ್ದಾರೆ,
ಹ್ಞೂ
ಹಾಂ ಹಾಂ
ಮೆಟ್ಲನ್ನು ತಿಳ್ಕೊಂಡು ಎಸ್ಬಿಡ್ತಾರೆ. ಬನ್ನಿ ಎಲ್ಲ ಮುಂದೆ ಬನ್ನಿ.
ಹ್ಞೂ
ನೋಡಿ ಇಲ್ಲಿ ವಿಘ್ನೇಶ್ವರನ ಚಿತ್ರ ಕಾಣ್ತಿದ್ಯಾ?
ಹ್ಞೂ ಕಾಣ್ತಿದೆ.
ಇದಕ್ಕೆ ಪ್ರಥಮ ಪೂಜೆ ವಿನಾಯಕ ದ್ವಾರ, ಗಜದ್ವಾರ ಅಂತ ಕರಿತೀವಿ. ಮುಂಭಾಗದಲ್ಲಿ ಬಸವ, ಎರಡನೇದು ಈಶ್ವರ, ಮೂರನೇದು ವಿಘ್ನೇಶ್ವರ. ನೋಡಿ ಹನ್ನೆರಡನೇ ಶತಮಾನದಲ್ಲಿ ಕೈಯಿಂದನೇ ಕಲ್ಲನ್ನ ಯಾವ ತರ ಹೊತ್ಕೊಂಬಂದ್ ಕೂರ್ಸ್ತಾರೆ.
ಓದ್ಕೊ
ಈಗೆಲ್ಲ ಮಿಷಿನ್ಸ್ ಗುಡ್ಡದಿಂದ ಬ್ಲಾಸ್ಟ್ ಮಾಡಿ ಕೈಯಿಂದ ಹೊತ್ಕೊಂಬಂದ್ ಕೂರ್ಸಿರೋದು. ನಿಮ್ಗಿನ್ನು ಚಂದ್ರವಳ್ಳಿ ಬಗ್ಗೆ ಮಾಹಿತಿ ಬೇಕು, ಇತಿಹಾಸ ಬೇಕಾದ್ರೆ ನಮ್ಮ ಎಂಟ್ರೆನ್ಸ್ ಗೇಟಿಂದ ಬಲಗಡೆ ಬೋರ್ಡ್ ಹಾಕಿದ್ದಾರೆ, ಇತಿಹಾಸ ಪೂರ್ತಿ ಇದೆ, ಸೆಂಟ್ರಲ್ ಗೌರ್ಮೆಂಟ್ ಇಂದ ಹಾಕಿರೋದು.
ಕೂಡ್ಸಿದಾರೆ.
ಅದನ್ನ ನೀವು ನೀಟಾಗಿ ಫೋಟೋ ತಕೊಂಡು ಹೋಗ್ಬೋದು.
ಹನ್ನೆರಡನೇ ಶತಮಾನದಲ್ಲಿ ನೋಡಿ ಆಗಿನ ಕಾಲದ ಇಟ್ಟಿಗೆ ಎಲ್ಲ ರಾಜ್ಯಕ್ಕೂ ಬರ್ತದೆ.
ಇದು ಯಾವ ರಾಜರು ಕಟ್ಟಿರೋದು ಇದು?
ಕೋಟೆಗೆ ಏನೈತೆ ಅದಕ್ಕೆ ಇದಕ್ಕೂ ಸಂಬಂಧ ಪಡುತ್ತೆ.
ಹಾ.
ಹ್ಮ್ ನೋಡಿ ಆಗಿನ ಕಾಲದ ಇಟ್ಟಿಗೆ.
ಪಾಳ್ಯಗಾರರೇ ಕಟ್ಟಿರೋದು.
ಹೌದು, ಕಾಣ್ತಿದ್ಯಾ?
ಹ್ಞೂ, ಕಾಣ್ತದೆ.
ಸಣ್ಣಾದ ಇಟ್ಟಿಗೆ ನೋಡಿ ಆಗಿನ ಕಾಲದಲ್ಲಿ ಅಲ್ವಾ?
ಹ್ಞೂ,
ಈಗೇನು ಮುಟ್ಟಂಗಿಲ್ಲ, ಇದು ನ್ಯಾಚುರಲ್ ಆಗಿರೋ ಸೆಂಟ್ರಲ್ ಗೌರ್ಮೆಂಟ್ ನೋಡ್ರಿ.
ಮುಟ್ಟಂಗಿಲ್ಲ.
ಸಣ್ಣ ಇಟ್ಟಿಗೆ ಆಗಿನ ಕಾಲದ ಸಿಮೆಂಟ್ ಇದು, ಮುಟ್ ನೋಡ್ಕೊಳ್ಳಿ ಅಲ್ವಾ?
ಹಾಂ,
ಸಣ್ಣ ಇಟ್ಟಿಗೆ ಇದ್ದಂಗಿದೆ. ಗಣಪತಿ ದ್ವಾರ, ಗಜದ್ವಾರ ಬಕ್ಕಮನಿ
ಇದನ್ನ ಏನಕ್ಕೆ ಮಾಡಿದ್ರು ಅಂತ ಅಣ್ಣ?
ಹೇಳ್ತೀನಿ ಹೇಳ್ತೀನಿ.
ಹಾಂ
ವಾಸಸ್ಥಳಕ್ಕಂತಾನು ಮಾಡಿದರೆ ಧ್ಯಾನಕ್ಕಂತಾನು ಮಾಡ್ಕೊಂಡು ಎರಡಕ್ಕೂ ಮಾಡಿದಾರಪ್ಪ. ತೋರಿಸ್ತೀನಿ ಬಾರ, ಅಲ್ಲೇ ಬರೋದ್ ಬಾರಪ್ಪಜ್ಜಿ, ಕೆಳ ಬರ್ರಿ, ಎಲ್ಲ ತೋರಿಸ್ತೀನಿ ಬಾರ. ನೋಡಿ ಇಲ್ಲಿ ಗುರುಗಳು ತಪಸ್ ಮಾಡ್ತಕ್ಕಂಥ ಕಟ್ಟೆ ಅಂಕ್ಲಿ ಸ್ವಾಮಿಗಳು, ಅಂಕ್ಲಿ ಮಠ ಅಂತ ನೋಡಿತ್ತಲ್ಲ, ಆಯಂಕದಲ್ಲಿ ಅಂಕ್ಲಿ ಸ್ವಾಮಿಗಳು ಇದ್ರ ಮೇಲೆ ಕೂತು ಧ್ಯಾನವನ್ನ ಮಾಡ್ತಿದ್ರು, ತಪಸ್ಸನ್ನ ಮಾಡ್ತಿದ್ರು. ಇದ್ರ ಮೇಲೆ ಕೂತು ಧ್ಯಾನ.
ಧ್ಯಾನ.
ಆಯಂಕದಲ್ಲಿ ಪೂಜೆ ಸುಮ್ ಪೂಜಾ ಪುರಸ್ಕಾರವನ್ನು ಇದ್ರ ಮೇಲೆ ಇಟ್ಕೊಂತಿದ್ರು. ಆಯಂಕದ ಜೀವನ ಪೂರ್ತಿ ದೀಪದೊಡಲೆ ಹೊಸ ಬ್ಯಾಟ್ರಿ ಇಲ್ಲ.
ಹಾಂ,
ಗುರು ತಪಸ್ಸಿಗೆ ಅಂತ ಶಿವಲಿಂಗ ಅಲ್ವಾ?
ಹ್ಞೂ, ಸಖತ್ತ
ಆಗಿನ ಕಾಲ ಸ್ಥಾಪನೆ ಮಾಡಿರೋ ಲಿಂಗ ಇದು.
ಲಿಂಗ ಇದು.
ತುಂಬಾ ಹಳೆಯ ಲಿಂಗ, ಶ್ರೇಷ್ಠವಾದ ಲಿಂಗ ಇದು. ಪಂಚಲಿಂಗೇಶ್ವರ ದೇವಸ್ಥಾನ ಹೊರಗಡೆ ಇದೆ. ಇಲ್ಲಿ ಅಂಕ್ಲಿ ಸ್ವಾಮಿ ಒಬ್ಬರೇ ಇಲ್ಲ, ಪಂಚಪಾಂಡವರು, ಕದಂಬರು, ಮಯೂರ ವರ್ಮರು, ಬಿಚ್ಕುತ್ತಿ ಬರ್ಮನಾಯಕರು, ಬೌದ್ಧ ಸನ್ಯಾಸಿಗಳು ನೋಡಿ ಎಲ್ಲರೂ ಆಳ್ಕೆ ಮಾಡಿರ್ತಾರೆ.
ಹ್ಞೂ, ಆಯ್ಕೆ ಮಾಡ್ಕೊಂಡು ಶತಮಾನ.
ಒಂದನೇ ಶತಮಾನ, ಎರಡನೇ ಶತಮಾನ, ಮೂರನೇ ಶತಮಾನ, ನಾ ಹಿಂಗ ಅಂತ ಅಂತ ಹೋಗಿ ಆಳ್ಕೆ ಮಾಡ್ಕೊಂಡು ಇವರೆಲ್ಲ ಹೋದ್ಮೇಲೆ ಒಬ್ರು ರಾಜರುಗಳು ಆ ಕಡೆ ಬನ್ನಿಪ್ಪ. ನೋಡಿ ಆಯಂಕದಲ್ಲಿ ಮಣ್ಣಿನ ಗೋಡೆ, ಗಾರೆ ನೋಡಿ ಎಷ್ಟು ನೈಸ್ ಇದೆ ಅಲ್ವಾ?
ಹೇಳ್ತೀನಿ ಅದ್ರ ಆಮೇಲೆ.
ಬೊಕ್ಕ ಬನ್ನಿ.
ಹ್ಞೂ
ಬನ್ನಿ, ಯಾವ ಊರಲ್ಲ? ಹಾಸನ್. ಓ ಹಾಸನ ಕೇಳಿದ್ದೀನಿ ಹೆಸರು. ಬನ್ನಿಮ್ಮ, ಮುಂದೆ ಬನ್ನಿ, ಮುಂದೆ ಬರ್ಬೇಕು. ಎಲ್ಲ ಬಂದ್ರ?
ಹ್ಞೂ ಮಾಡ್ತೀನಿ ಮಾಡ್ತೀನಿ ತಡಿ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಪೈಪ್ ಲೈನ್ ಕಾಣ್ತಿದೆ ಇಲ್ಲಿ.
ಹ್ಞೂ, ಕಾಣ್ತೈತಿ.
ಹಾಂ,
ಆಗಿನ ಕಾಲದಲ್ಲಿ ಬಂಡೆ ಮನೆದು ತಟ್ಟೆ ಇತ್ತು. ನಿಮ್ಮ ಮನೆ ಮೇಲೆ ಸಿಂಟ್ಯಾಕ್ಸ್ ಇರುತ್ತೆ ಆ ತರ.
ಹಾಂ, ಆ ಥರ.
ಅಲ್ಲಿಂದ ನೀರನ್ನ ನೀರನ್ನ ಒಯ್ದಾಗ ಹೂವಿನ ಮುಖಾಂತರ ನೀರು ಬೀಳುತ್ತೆ, ಗುಳು ಸ್ನಾನ ಮಾಡ್ತಾರೆ.
ಹಾಂ,
ಈ ಕಡೆ ತುಂಬ್ಕೊಂಬಿಟ್ಟು ಈ ಕಡೆ ಸ್ನಾನ ಮಾಡ್ತಾರೆ.
ಸ್ನಾನ ಮಾಡ್ತೀವಿ.
ನೋಡಿ ತಟ್ಟಿ ಮುಟ್ ನೋಡ್ರಿ ಎಷ್ಟು ತಣ್ಣಗಿದೆ ಇದು. ಬೆಲ್ಲ, ಲೊಳೆ ರಸ, ಸುಣ್ಣ, ಮೊಟ್ಟೆ ಫಿಕ್ಸ್ಡ್ ಎಲ್ಲ ಮಾಡಿ ಕಟ್ಟಿದ್ರು.
ಹ್ಞೂ,
ಒಂದು ಮನೆ ಕಟ್ತೀವಿ ನಾವು, ವರ್ಷದೊಳಗೆ ಬಿರುಕು ಬಿಟ್ಬಿಡುತ್ತೆ.
ಆಗಲ್ಲ. ಹ್ಞೂ, ನೋಡು ಹೆಂಗೈತಿ ಮುಟ್ಟಮ್ಮ.
ಅವತ್ತಿಗೂ ಇದಕ್ಕೂ ಬಿರುಕು ಬಿಟ್ಟಿಲ್ಲ. ಮುಟ್ಟಮ್ಮ, ಈ ಕಡೆ ಬಾ. ಗಿಡ್ಕ ತಣ್ಣಗಿದೆ ಅಲ್ವಾ?
ಹ್ಞೂ,
ಮತ್ತೆ ಡಿಸೈನ್ ನೋಡಿ, ಕತ್ತಲಲ್ಲಿ ದೀಪ ಹಿಡ್ಕೊಂಡು ಹೆಂಗ್ ಬಿಡಿಸಿದಾರಮ್ಮ ಇಲ್ಲಿ ಇನ್ ಮುಂದೆ ಅಮ್ಮ ಅಲ್ವಾ?
ಹೌದಾ? ಇದು ಪೇಂಟಿಂಗ್ ಅವತ್ತಿಂದ ಮಾಡಿಲ್ವಾ?
ಹೌದು, ಆಗಿಂದು ನೋಡಿ. ಆಗಿನ ಕಾಲದಲ್ಲಿ ಮಂಚ, ದಿಂಬು, ಈಗ ಇದು ನಿಮ್ಮ ಮನೆ ಮುಂದೆ ಜಿಗಳಿ ಕಟ್ಟೆ ಅಂತ ಅಲ್ವಾ?
ಏ ಇದೆ.
ಈಗ ನಮಗೆ ತಡಿಬೇಕು. ಇಲ್ಲೇ ನಿಂತು, ಇಲ್ಲಿ ಇಲ್ಲಿ ನೋಡಿ ಡೋರಿ ಡಿಸೈನ್, ಹೂವಿನ ಬಳ್ಳಿ ಚಿತ್ರ ಇದೆ.
ಹ್ಞೂ, ಇದು ಸಿಮೆಂಟ್
ಕತ್ತಲಲ್ಲಿ ಡೋರಿಗೆ ಹೂವಿನ ಬಳ್ಳಿಯ ಚಿತ್ರ ಅಲ್ವಾ?
ಹ್ಞೂ,
ಮೆತ್ತಿಗೆ ಅಮ್ಮ, ಬಕ್ಕಮ್ಮ ಬಕ್ಕಮ್ಮ ಬಕ್ಕಮ್ಮ
ತಡಿ, ಒಬ್ಬೊಬ್ರು ಹೋಗೋಣ.
ಬನ್ನಿ ಕಡೆ ಬನ್ನಿ ಬನ್ನಿ ಸರ್ ಬನ್ನಿ. ಈ ಗಿಡ ಎಲ್ಲ ಬಿದ್ದೋಗಿದೆ.
ಬಿದ್ದೋಗಿದೆ.
ಕತ್ತಲ್ಲಿ ಡಿಸೈನ್ ಅನ್ನೇ ಆತ ಬಿಡು ಸರ್. ಮುಂದೆ ಬಾ ಅಮ್ಮ, ಅಮ್ಮ ನೀ ಮುಂದೆ ಬಾ, ಇಲ್ಲಿ ಮುಟ್ಟಿಲ್ಲಿ ಎಷ್ಟು ನೈಸ್ ಇದೆ ಕಲ್ಲು, ಎಷ್ಟು ನೈಸ್ ಇದೆ ಅಷ್ಟು ನೈಸ್ ಗಾರೆ ಇದೆ ನೋಡಿ.
ವಯಸ್ಸೈತೆ. ಹಾಂ,
ಕತ್ತಲಲ್ಲಿ ದೀಪವನ್ನು ಇಟ್ಕೊಂಡು ಮಣ್ಣಿನ ಗೋಡೆ ಮೇಲೆ ಗಾರೆ ಆ ತರ ಕಟ್ಕೊಂಡಿದ್ದಾರೆ ಅಲ್ವಾ.
ಗಾರೆ.
ಪೇಂಟಿಂಗ್ಸ್ ನೋಡಿ ಇಲ್ಲಿ ಸಾಯಂಕಾಲದಲ್ಲಿ ಎಲೆನ ತಂದು ಡ್ರಾಯಿಂಗ್ ಬಿಡಿಸ್ತಾರೆ. ಮುಟ್ಟಿ ಮುಟ್ಟಿ ತಲೆ ಹೋಗಿದೆ, ಪದ ಮಾತ್ರ ಕಾಣ್ತಿದೆ, ಕುತ್ಕೊಂಡು ರಿಪೀಟ್ ಆ ತರ ಕಾಣುತ್ತೆ ಒಂದು ಗುಳಿ ಚಿತ್ರ.
ಮತ್ತೆ
ಆಯಂಕದಲ್ಲಿ ಎಲೆ, ಈಗ ಸ್ಕೆಚ್ ಪೆನ್ ನೋಡಿ.
ಎಲೆ ಸ್ಕೆಚ್ ಪೆನ್
ನಾವು ಸ್ಕೆಚ್ ಪೆನ್ ಇಟ್ಕೊಂಡ್ಗೆ ಬಾಕ್ಸ್ ಮಾಡ್ಕೊಂತೀವಿ, ಅವ್ರು ಎರಡಿದಕ್ಕೆ ಸ್ಟ್ಯಾಂಡ್ ಕಟ್ಟಿದ್ದಾರೆ.
ಮಾಡ್ಕೊಂತೀವಿ. ಕಟ್ಟಿದಾರೆ ಈಗ.
ಸ್ಟ್ಯಾಂಡಿಗೆ ಡಿಸೈನ್ ಹೂವಿನ ಬಳ್ಳಿ ಚಿತ್ರ ಬಿಡಿಸಿ ನೋಡಿ ಚಿತ್ರ.
ಹಾಂ,
ಪೇಂಟಿಂಗ್ಸ್ ರೂಮ್ ನೋಡಿ, ಆಯಂಕದಲ್ಲಿ ಎಲೆ ತಂದು ಡ್ರಾಯಿಂಗ್. ಓಕೆ, ಬಕ್ಕ ಬಕ್ಕ ಬನ್ನಿ, ಬಕ್ಕ ಬನ್ನಿ, ಬಕ್ಕ ಬನ್ನಿ.
ನಡಿಯಪ್ಪ. ಏ ಬಾಯಿಲೆ ಹೋಗಿ ಎದುರ್ಕೊಂಡಿ ಅವನ್ನ.
ಏ ಬೇಗ ಎದ್ದಾಡ್ಬೇಡ್ರಮ್ಮ, ಅಮ್ಮ ಈ ಕಡೆ ಬಾ, ಬಕ್ಕಂಬ ಎದ್ದಾಡ್ಬೇಡ್ರಪ್ಪ, ಬಕ್ಕಂಬರ ಬುಲ್ಡ ಹೊಡ್ಕೊಂತೀರ.
ಬಾರ ತಂಬಾರ. ಇಲ್ಲ ಇಲ್ಲ ತಂಬರೇ ಕೇಳ್ಸುತ್ತೆ ಹಂಗೆ.
ಬಗ್ಗೋ.
ನಡಿಯಪ್ಪ.
ಇಲ್ಲ ಬರ ಇಲ್ಲ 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 ನಿಂತ್ಕೊಂಡಿಲ್ಲ ನಾನು.
ಪಾಪ ಈ ಕೈ ಹಿಡ್ಕೊಳ್ಳಿ ಇವನ್ನ, ಇವನ್ನ ಹಿಡ್ಕೊಳ್ಳಿ. ನಡಿಯೋ ಚಿಕ್ಕಪ್ಪ.
ಯಾರು ಮಿಸ್ ಆಗಿ ಕಲ ಕತ್ಕೆ ತೆತ್ತೀರ ಆಮೇಲೆ ಬಡ್ಡನಕ್ ಬಡ್ಡೆ.
ಇಲ್ಲ ಹೇಳ್ತೀನಿ.
ಸಿಂಧು ಶಿಲ್ಪ
ಅಪ್ಪ ನಿನ್ ಬೆನ್ನಿಂದ ಡೋರ್ ಇದೆ ನೋಡು, ಹೋಗು, ಅದು ಫುಲ್ ಹೋಗ್ಬಿಟ್ಪ.
ಬಿಂದು ಬೇಡ ಶಿಲ್ಪ.
ನೀನೊಬ್ಬ ಹೋಗು, ಒಪ್ಪ ಬನ್ನಿ ನೀವು ಮುಂದೆ.
ಹಾಂ ಹಾಂ ನೋಡ್ರಪ್ಪ, ನಾನು ಅವಾಗಲೇ ತೋರ್ಸಿನಲ್ಲ, ಇದೇ ಡೋರ್ ಅನ್ಸುತ್ತೆ.
ಬನ್ನಿ, ಬೆಳಕು ಕಾಣ್ತಿದ್ಯಾ?
ಹಾಂ ಹಾಂ
ಬಾ ಅಮ್ಮ ಈ ಕಡೆ, ನನ್ನ ಹತ್ರ ಬಾ ಈ ಕಡೆ. ಬನ್ನಿ ಬನ್ನಿ ನೋಡಿ ನಿಂತಿದ್ದಾರೆ.
ಇದೆಲ್ಲ ಮೊದಲು ಓಪನ್ ಇತ್ತು ಅನ್ಸುತ್ತೆ, ಇವಾಗ ಕ್ಲೋಸ್ ಮಾಡಿದಾರಲ್ಲ.
ನೋಡಿ, ಆಗ ವಾಸ ಇದ್ರು ಓಪನ್ ಇತ್ತು, ವಾಸ ಇಲ್ಲಿ ಇದು ಸಾವಿರಾರು ಎಕರೆ ಕಾಡು, ರಥ ಕರಡಿ ಬಂತು, ಚಿರತೆ ಬಂತು, ಒಳ
ಹೌದೇನು?
ಹಾಂ
ಹೋಗ್ಕೊಂಡು ಗೈಡ್ ಮಾಡಕ್ ಬರಲ್ಲ, ಗಾಳಿ ಬರ್ಲಂತ ಜಾಲ ಹಾಕಿದ್ದಾರೆ. ನಿಮಗ್ ಕನ್ಫರ್ಮ್ ಆಗಲಿ ಗಾಳಿ ಬರ್ತಿದೆ, ಡೋರ್ ಇದೆ ಅಂತ ಅವ್ರು ನೋಡ್ಕೊಂಬರಕ್ ಕಳ್ಸಿ.
ಹಾಂ
ಸರ್ ಗಾಳಿ ಇದೆಯಾ,
ಹಾಂ,
ಹಾಂ
ಡೋರ್ ಇದೆಯಾ?
ಇದೆ ಇದೆ, ಹಾಂ ಇದೆ.
ಪಲ್ಲಕ್ಕಿ ಅಂತ ಕರ್ತಿದ್ದೇವ್ರು. ಒಳೆ ಪೂಜೆ ಆದ್ಮೇಲೆ ದೇವ್ರನ್ನ ಹೊತ್ಕೊಂಡು ಮೇಲೆ ಕೂರಿಸ್ತಾರೆ, ಆ ಕಡೆ ಈ ಕಡೆ ದೀಪ ಹಚ್ಚಿದ್ರೆ ಕಿಟಿ ಗಾಳಿ ಕಳ್ಳಿ ಕಡೆ ನೋಡಿಲ್ಲಮ್ಮ ಪಲ್ಲಕ್ಕಿ ನೋಡಿ.
ಹ್ಞೂ ನೋಡೀನಿ.
ಆ ಹಿಂಗ್ ಈಗಲೂ ಒಳೆ ಪೂಜೆ ಹೋಗಿ ಹೊತ್ಕೊಂಡ್ ಬರ್ತೀರಾ, ಆಗ ಇಲ್ಲಿಂದ ಹೊತ್ಕೊಂಡ್ ಮೇಲೆ ಕೂರಿಸಿ ಆ ಕಡೆ ಈ ಕಡೆ ದೀಪ ಹಚ್ಚಿದ್ದಾರೆ. ಇದು ಕಿಟಕಿ ಗಾಳಿ ಹೋಗೋಕೆ,
ಅದ್ರೊಳಗಡೆ ಏನಿದೆ?
ಹಾಂ,
ಕಿಟಕಿ ಗಾಳಿ ಹೋಗಕ್ಕೂ ಈ ಡೋರ್ ಇದೆಯಲ್ಲ ಓಪನ್ ಇದ್ರೆ ಜೋರ ಗಾಳಿ ಬರ್ತಿತ್ತು.
ಹಾಂ,
ಈಗ ಓಪನ್ ಇಲ್ಲ, ನಮ್ಮ ಉಸಿರಾಟ ಕೆಪಾಸಿಟಿ ತಕ್ಕಂತೆ ಇದೆ.
ಓಪನ್ ಇಲ್ಲ. ಹಾಂ, ತಕ್ಕಂತೆ ಇದೆ.
ಪಲ್ಲಕ್ಕಿ ಮೆಟ್ಲಿದೆ ನೋಡ್ಕೊಂಬನ್ನಿ. ಅವರು ಒಬ್ರು ಮುಂದೆ ಎದ್ದಿಂತ ಲೈಟಿಗೆ ಎದ್ದಿಂತ ಎದ್ದಿಂತ ನೋಡ್ಕೋ ಬಾ.
ಬರ್ರಿ.
ನೋಡಿ ದೀಪದ ಗೂಡು, ಹೂವಿನ ಬಳ್ಳಿಯ ಚಿತ್ರ, ದೀಪದ ಗುಣ ಮಾಡಿ ಹೂವಿನ ಬಳ್ಳಿ ಚಿತ್ರ ಬಿಡಿಸ್ತಾರೆ. ಸಿಂಹಾಸನ ನೋಡಿ, ಸಿಂಹಾಸನ ಎಲ್ಲ ವೀರಭದ್ರ ಸ್ವಾಮಿ ಲಿಂಗಾಯತರ ಪೂಜೆ ಮಾಡ್ತಾರೆ. ಇದು ವೀರಭದ್ರ ಸ್ವಾಮಿ. ಇದು ಚಾಟಿ, ಇದು ಕಿರೀಟ, ಇದು ಚಾಟಿ, ಇದು ಕಿರೀಟ.
ಇದೇನೋ ಆಗಿ ಒಡೆದೋಗಿದೆ ಇದು.
ಅಂದ್ರೆ ಲೋಕಲ್ ಇದು ಸಿಗುತ್ತೆ, ಅದು ಹೊಡೆದು ಹಾಳು ಮಾಡಿದ್ದಾರೆ. ಹಾಗಾಗಿ ಅವ್ರವ್ರನ್ನೇ ಬಿಡಲ್ಲ.
ಹಾಳು ಬಿಡಲ್ಲ.
ಹೂವಿನ ಬಳ್ಳಿ ಚಿತ್ರ ಡಿಸೈನ್, ಕತ್ತಲಲ್ಲಿ ಹೂವಿನ ಬಳ್ಳಿಯ ಚಿತ್ರ.
ಹೂವಿನ ಬಳ್ಳಿ. ಹಾಂ ಹಾಂ, ಅಲ್ಲೈತೆ.
ದೀಪದ ಗುಣೆ ಮಾಡಿ ಆ ಕಡೆ ಈ ಕಡೆ ಶಿಲೆ ಬಾಲಕಿ ನೋಡಿ, ಆ ಕಡೆ ಈ ಕಡೆ ಶಿಲೆ ಬಾಲಕಿ, ಹೂವಿನ ಬಳ್ಳಿ ಚಿತ್ರ, ಗಿಳಿ ಚಿತ್ರ, ಬಸವಣ್ಣ ಚಿತ್ರ.
ಹ್ಞೂ,
ಇಲ್ಲಿ ಈಶ್ವರನ ಚಿತ್ರ ಹಾಕಿದೆ. ದೋರ್ ಬಾಕ್ಲು, ಯಾರೊಬ್ರು ಬೇಕಾದ್ರೆ ತಗ್ಗಿ ಬಗ್ಗಿ ಹೋಗ್ಲಂತ ಈಶ್ವರನ ಚಿತ್ರ.
ನಡಿಬೇಕು.
ಇದೇನು ರಾಜರ ಮಾಲೀಕ ಅಂತಿದ್ದಂಥ ಜಾಗನ ಇದು?
ಪೂಜೆ ಪೂಜೆ ವೀರಭದ್ರ ಸ್ವಾಮಿ ಅಂದ್ರೆ ಇಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತಾರೆ.
ಅಲ್ಲ, ಇದು ಸಿಂಹಾಸನ. ಹಾಂ
ಇಲ್ಲಿ ಒಬ್ರೇ ಇರ್ಲಿಲ್ಲ, ಪಂಚಪಾಂಡವರು, ಕದಂಬರು, ಮಯೂರ ವರ್ಮವರು, ಬಿಚ್ಕುತ್ತಿ ಬರ್ಮನಾಯಕರು, ಬೌದ್ಧ ಸನ್ಯಾಸಿಗಳು.
ಹಾಂ ಹಾಂ
ಇವ್ರು ಒಂದನೇ ಶತಮಾನ, ಎರಡನೇ ಶತಮಾನ, ಮೂರನೇ ಶತಮಾನ, ನಾಲ್ಕನೇ
ಎರಡನೇ ಶತಮಾನ. ಹಾಂ
ಹಾಂ.
ಶತಮಾನ, ಹಿಂಗ ಅಂತಂತ ನೀವೆಲ್ಲರೂ ಆಳ್ ಆಳ್ಕೆ ಮಾಡ್ಕೊಂಡು ಹೋಗ್ಬಿಡ್ತೀರಾ, ಒಬ್ರೇ ಇರಲ್ಲ.
ಅಣ್ಣ, ಇದು ಹೆಂಗಣ್ಣ ಕಲ್ಲೊಳಗೆ ಇದು ಮಾಡಿದಾರೆ ಇದು?
ಆಯಂಕದ ನ್ಯಾಯ, ನೀತಿ, ಧರ್ಮ, ಪ್ರೀತಿ, ವಿಶ್ವಾಸ ಬಹಳ, ಈ ಕೆಟ್ಟದ್ದೇ ಬಹಳ.
ನೀತಿ ಭಾಳ ಭಾಳ ಅದೇನು ಮಾಡಕ್ಕೆ.